ಎಲ್ಲರಿಗೂ ನಮಸ್ಕಾರ. ವಿಶ್ವಕಾವ್ಯ ದಿನದ ಅಂಗವಾಗಿ ಹರಿವು ಬುಕ್ಸ್ನವರು ಕಬ್ಬಿಗರ ಹಬ್ಬ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸ್ವತಃ ತಾವೇ ರಚಿಸಿರುವಂಥ ಕಥೆಯನ್ನಾಗಲಿ ಕವಿತೆಗಳನ್ನಾಗಲಿ ವಿಡಿಯೋ ಮಾಡಿ ಅವರಿಗೆ ಶೇರ್ ಮಾಡಿದರೆ ಅವರು ಹರಿವು ಬುಕ್ಸ್ನ ಯೂಟ್ಯೂಬ್ನಲ್ಲಿ ಅದನ್ನ ಅಪ್ಲೋಡ್ ಮಾಡಲಿದ್ದಾರೆ. ಇದರಿಂದಾಗಿ ಹೊಸ ಪ್ರತಿಭೆಗಳು ಬೆಳಕಿಗೆ ಬರುತ್ತವೆ ಅಂತ ಹೇಳಿಬಿಟ್ಟು ಇದು ನನ್ನ ಆಶಯ. ಹಾಗಾಗಿ ನಾನು ಕೂಡ ಈ ಒಂದು ಕಬ್ಬಿಗರ ಹಬ್ಬ ಕಾರ್ಯಕ್ರಮಕ್ಕೆ ನನ್ನ ಸ್ವರಚಿತ ಕವಿತೆಯನ್ನು ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ. ನನ್ನ ಹೆಸರು ಆನಂದ್ ರಾಮಗೊಂಡ್ ಬಿರಾದರ್ ಅಂತ ಹೇಳಿಬಿಟ್ಟು, ನಾನು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ದಾಸಾಳ ಗ್ರಾಮದವನು. ನಾನು ರೈತರ ಕುರಿತು ಒಂದು ಕವಿತೆಯನ್ನು ಬರ್ತಾ ಇದ್ದೀನಿ. ಇತ್ತೀಚೆಗೆ ರೈತರಿಗೆ ಯಾರೂ ಹೆಣ್ಣು ಕೊಡ್ತಾ ಇಲ್ಲ. ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡ್ಬಿಟ್ಟು ಈ ಒಂದು ಕವಿತೆಯನ್ನು ಬರೆದಿದ್ದೀನಿ. ಈ ಕವಿತೆಯ ಶೀರ್ಷಿಕೆ ರೈತನ ಮದುವೆ ಇದು ಹರಸಾಹಸ. ಈ ಕವಿತೆಯ ಶೀರ್ಷಿಕೆ ರೈತನ ಮದುವೆ ಇದು ಹರಸಾಹಸ. ಸುತ್ತಿ ಸುತ್ತಿ ಸುಸ್ತಾಗಿ ಹೋಯ್ತು, ನಾಲ್ಕು ದಿಕ್ಕಿಗೆ ಸಾಕಾಗಿ ಹೋಯ್ತು. ಹೆಣ್ಣು ಕೊಡ್ತಿಲ್ಲ ರೈತ ನಾನು ಮಾಡಲೇನು, ಚೂರು ಕರುಣೆ ಇಲ್ವಾ ಶಿವನಿಗೆ ಹೇಳೋದೇನು. ಮೂಡಿ ಮೂಡಿ ಬಯಕೆ ಬಂತು, ಮದುವೆ ಆಗೋ ಆಸೆ ತಂತು. ಮೂಡಿ ಮೂಡಿ ಬಯಕೆ ಬಂತು, ಮದುವೆ ಆಗೋ ಆಸೆ ತಂತು. ಮಾಸ್ಟರ್ ಡಿಗ್ರಿ ಕಲಿತ ರೈತ ನಾನು ಮಾಡಲೇನು, 33 ಮುಗಿತು ಶಿವನಿಗೆ ತಿಳಿಯದೇನು. ದುಡಿದು ದುಡಿದು ಉಳುಮೆ ಮಾಡಿ ನಾಡಿಗೆ ಅನ್ನ ನೀಡೋ ರೈತ ನಾನು ಜೀವನಾಡಿ. ದುಡಿದು ದುಡಿದು ಉಳುಮೆ ಮಾಡಿ ನಾಡಿಗೆ ಅನ್ನ ನೀಡೋ ರೈತ ನಾನು ಜೀವನಾಡಿ. ಗಟ್ಟಿ ಮುಟ್ಟಾಗಿದ್ರು ಹೆಣ್ಣು ಒಪ್ಪುತ್ತಿಲ್ಲ ರೈತ ನಾನು ಮಾಡಲೇನು. ಹೆಣ್ಣಿನ ಮನಸ್ಸು ಕಲ್ಲು ಮಾಡಿದ ಶಿವನಿಗೆ ಅನ್ನಲೇನು. ಹೆಣ್ಣಿನ ಮನಸ್ಸು ಕಲ್ಲು ಮಾಡಿದ ಶಿವನಿಗೆ ಅನ್ನಲೇನು. ಲಕ್ಷ ಲಕ್ಷ ಗಳಿಸಬಲ್ಲೆ ಸೂಟು ಬೂಟು ಧರಿಸಬಲ್ಲೆ. ಲಕ್ಷ ಲಕ್ಷ ಗಳಿಸಬಲ್ಲೆ ಸೂಟು ಬೂಟು ಧರಿಸಬಲ್ಲೆ. ಸಾಕಷ್ಟು ಮಂದಿಗೆ ಕೆಲಸ ಕೊಟ್ಟ ರೈತ ನಾನು ಮಾಡಲೇನು. ಸರ್ಕಾರಿ ನೌಕರಿ ಕೇಳ್ತಾರಲ್ಲ ಶಿವನಿಗೆ ತಿಳಿಯದೇನು. ನೌಕರಿ ನೌಕರಿ ಅನ್ನೋ ಹುಡುಗಿಗೆ ನೌಕರಿ ಗಂಡ ಸಿಗಲಿ ದೇವ್ರೆ. ನೌಕರಿ ನೌಕರಿ ಅನ್ನೋ ಹುಡುಗಿಗೆ ನೌಕರಿ ಗಂಡ ಸಿಗಲಿ ದೇವ್ರೆ. ನೌಕರಿ ಮಂದಿಗೆ ಅನ್ನ ಹಾಕೋ ರೈತ ನಾನು ಮಾಡಲೇನು. ರೈತನ ಬಾಳೆ ಎಕ್ಕುಟ್ಟು ಹೋದರೆ ಶಿವನಿಗೆ ಚಿಂತೆ ಏನು. ರೈತನ ಬಾಳೆ ಎಕ್ಕುಟ್ಟು ಹೋದರೆ ಶಿವನಿಗೆ ಚಿಂತೆ ಏನು. ಮದುವೆ ಇಲ್ಲದೆ ಸನ್ಯಾಸಿ ಆದೆ, ಬೆನ್ನು ಬಾಗಿ ಕೋಲು ಹಿಡಿದೆ. ಮದುವೆ ಇಲ್ಲದೆ ಸನ್ಯಾಸಿ ಆದೆ, ಬೆನ್ನು ಬಾಗಿ ಕೋಲು ಹಿಡಿದೆ. ಬಾಳಿಗೆ ಮಡದಿ ಸಿಗಲೇ ಇಲ್ಲ ರೈತ ನಾನು ಮಾಡಲೇನು. ಬಾಳಿಗೆ ಮಡದಿ ಸಿಗಲೇ ಇಲ್ಲ ರೈತ ನಾನು ಮಾಡಲೇನು. ಇಬ್ಬರ ಹೆಂಡಿರ ಮುದ್ದಿನ ಗಂಡ ಶಿವನಿಗೆ ಬೈಯೋದೇನು. ಇಬ್ಬರ ಹೆಂಡಿರ ಮುದ್ದಿನ ಗಂಡ ಶಿವನಿಗೆ ಬೈಯೋದೇನು. ಧನ್ಯವಾದಗಳು.